6 ಫೀಟ್ ಬರುವಾಗ ಅದಕ್ಕೆ ಏನು
ಹಾಂ, ಸೆನ್ಸರ್ ಇರುತ್ತೆ, ಆಟೋಮೆಟಿಕ್ಕಾಗಿ ತುಂಬುತ್ತೆ,
ಹೌದು, ಅದಕ್ಕೇನು ಮೋಟ್ರು, ಇದು ಫಿಲ್ ಮೋಟ್ರ್ ಇದೆ, ಅದು ಆಟೋಮೆಟಿಕ್ ಆನ್ ಆಗುತ್ತೆ, ಫುಲ್ ಆಗುವ ಆಟೋಮೆಟಿಕ್ ಆಫ್ ಆಗುತ್ತೆ.
ಆಫ್ ಆಗುತ್ತೆ. ಹಾಂ,
ಮತ್ತು ಇರಿಗೇಷನ್ಗೆ ನಾವು ಪ್ರೋಗ್ರಾಮ್ ಮಾಡಿ ಇಟ್ಟಿರ್ತೇವೆ, ಅದು ಕೂಡ ಎಲ್ಲ ಇರಿಗೇಷನ್ ಆದ ನಂತರ ಗೇಟ್ ವಾಲ್ ಚೇಂಜ್ ಆಗಿ ಆಫ್ ಆಗುತ್ತೆ.
ಓಕೆ ಓಕೆ.
ಮತ್ತು ನಿಮಗೆ ಫರ್ಟಿಗೇಷನಲ್ಲೂ ಹಾಗೆ, ನಮಗೆ ಯಾವುದು ಗೊಬ್ಬರ ಬೇಕು ಅದನ್ನು ನಾವು ಪರ್ಟಿಕ್ಯುಲರ್ ವಾಲಿಗೆ ಸೆಟ್ ಮಾಡಿ ಇಟ್ಟರೆ ಅದು ಎಲ್ಲ ಆದಮೇಲೆ ಅದು ಆಟೋಮೆಟಿಕ್ ಆಗೋಗುತ್ತೆ, ಆಫ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ.
ಅದಕ್ಕೆ ಬ್ಲೋವರ್ ಇದೆ, ಅದು ಆಟೋ ಆನ್ ಆಗುತ್ತೆ ಮಿಕ್ಸಿಂಗಿಗೆ ಕೂಡ.
ಹಾಂ, ಅಂದರೆ ಸರ್ ಈಗ ಅಪ್ಲಿಕೇಶನ್ ಹೆಂಗೆ, ಈಗ ಎಕ್ಸಾಂಪಲ್ ವೈಟ್ ಪೊಟ್ಯಾಶ್ ಅಂತಂದ್ವಿ, ಸೊ
ಸೊ ಇದು ಫುಲ್. ಇದರಲ್ಲಿ ಏನಾಗುತ್ತೆ, ಒಂದು ಟ್ಯಾಂಕಲ್ಲಿ ನಾವು ಯೂರಿಯಾ ಯೂಸ್ ಮಾಡ್ತೇವೆ, ತುಂಬ ಯೂಸ್ ಮಾಡಲ್ಲ, ಸ್ವಲ್ಪ ಕ್ವಾಂಟಿಟಿಲಿ ಯೂಸ್ ಮಾಡ್ತೇವೆ.
ಯೂರಿಯಾ. ಓಕೆ.
ಮತ್ತೊಂದು ಟ್ಯಾಂಕಲ್ಲಿ ಮೆಗ್ನೀಷಿಯಂ ಸಲ್ಫೇಟು, ಮತ್ತೊಂದು ಟ್ಯಾಂಕಲ್ಲಿ ವೈಟ್ ಪೊಟ್ಯಾಶು, ಮತ್ತೊಂದಲ್ಲಿ ಕ್ಯಾಲ್ಸಿಯಂ ನೈಟ್ರೇಟು, ಮತ್ತು ಜಿಂಕ್ ಬೋರನ್ನು ಒಂದು ಟ್ಯಾಂಕಲ್ಲಿ ಹಾಕ್ತೇವೆ.
ಹಾಂ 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 ಓಕೆ, ಈ ಸಣ್ಣ ಟ್ಯಾಂಕಲ್ಲಿ.
ಸೊ ಇದು ಅದನ್ನು ನಾವು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನಾವು ಕೊಡ್ತೇವೆ, ಮೊಬೈಲ್ ಮುಖಾಂತರ ಆಪರೇಟ್ ಆಗುತ್ತೆ.
ಹಾಂ, ಅಂದರೆ ಸರ್ ನೀವು ಇಲ್ಲಿ ಬಂದು ವಾಲ್ಗಿಲ್ ಆನ್ ಮಾಡೋ ಅವಶ್ಯಕತೆ ಇಲ್ಲ,
ಇಲ್ಲ ಇಲ್ಲ, ಯಾವುದೇ ಇಲ್ಲ, ಎಲ್ಲ ಮೊಬೈಲಲ್ಲೇ ಕಂಟ್ರೋಲ್ ಆಗುತ್ತೆ.
ಎಲ್ಲ ಮೊಬೈಲ್.
ಎಲ್ಲ ಮೊಬೈಲಲ್ಲೇ ವಾಟರ್ ಲೆವೆಲು, ಲಾಗ್ಸು, ಎಷ್ಟು ಫರ್ಟಿಲೈಸರ್ ಕೊಟ್ಟಿದ್ರಿ, ಎಷ್ಟು ಮಾಯಿಶ್ಚರ್ ಇದೆ, ನಿಮಗೆ drip ವೈರ್ ಕಟ್ಟಾದರೂ ಕೂಡ ಈಗ ಒಂದು 6.6 kg pressure ಇದ್ದರೆ ಒಂದು ಲೈನ್ ಕಟ್ಟಾದರೂ ನಮಗೆ ಇಲ್ಲಿ ಮೊಬೈಲಿಂದಲೇ ಗೊತ್ತಾಗುತ್ತೆ, ಪ್ರೆಷರ್ ಡ್ರಾಪ್ ಆಗುತ್ತೆ.
ಹ್ಞೂ ಹ್ಞೂ ನೋಟಿಫಿಕೇಶನ್ ಬಂದ್ಬಿಟ್ಟು. ಓಕೆ,
ಸೊ ಹಾಗೆ ಎಲ್ಲ ವ್ಯವಸ್ಥೆಗಳು ಮೊಬೈಲಲ್ಲಿ ಆಗುತ್ತೆ, ಲಾಗ್ ಸಿಗುತ್ತೆ, AI technology ಮುಖಾಂತರ ವರ್ಕ್ ಆಗುತ್ತೆ.
ಫುಲ್ ಎಲ್ಲ AI technology ಮೂಲಕ ಮಾಡಿರೋದು. ಓಕೆ ಸರ್, ಈಗ ಪರ್ಟಿಕ್ಯುಲರ್ ಆಗಿ
ಇದು ಇಷ್ಟು ಒಂದು 7 ಪಂಪ್ ಇದೆ ನನ್ನ ಹತ್ರ, ಇರಿಗೇಷನ್ ಮೋಟ್ರ್ 2 ಇದೆ, ಈ ಥರ ಯೂನಿಟ್ ಇನ್ನೊಂದಿದೆ, ಅದು ಸಿಂಪಲ್ ಸಿಸ್ಟಮು, ಅಂದರೆ ಇಷ್ಟು ಫಿಲ್ಟರ್ಸ್ ಇಲ್ಲ ಅದರಲ್ಲಿ.
ಹಾಂ ಹಾಂ ಓಕೆ ಹಾಂ
ಹಾಗೆ 2 ಇದೆ. ಮತ್ತು 5 ಇದು ಟ್ಯಾಂಕ್ ಫಿಲ್ಲಿಂಗ್ ಮೋಟರ್ಸ್ ಇದೆ, ಅದೆಲ್ಲ ಸಿಂಗಲ್ ಸಿಮ್ಮಲ್ಲಿ ವರ್ಕ್ ಆಗುತ್ತೆ, ಲೋರಾ ಹೇಳುವ ಟೆಕ್ನಾಲಜಿಯಲ್ಲಿ ವರ್ಕ್ ಆಗುತ್ತೆ.
ಹಾಂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಇದನ್ನು ಮೊಬಿಟೆಕ್ನವರು ನಮಗೆ ಅದರ ಹಾರ್ಡ್ವೇರ್ ಯೂನಿಟ್ ಮೊಬಿಟೆಕ್ನವರದ್ದು.
ಮೊಬಿಟೆಕ್. ಹಾಂ,
ಮತ್ತು ನೆಟಾಫಿನ್ ಫಿಲ್ಟರ್ಸು, ಮತ್ತು ಆಟೋಮೇಟು, ಮತ್ತು ರೇಂಜ್ ಸ್ಪಾ ಅಂತ ಒಂದು 5-6 ಕಂಪನಿ ಅಸೆಂಬಲ್ ಇದೆ ಹಾರ್ಡ್ವೇರ್ಸು.
ಹ್ಞೂ ಹ್ಞೂ
ಇದು ನಾವು ಓನ್ ಆಗಿ ಅಸೆಂಬಲ್ ಮಾಡಿದ್ದು.
ಓನಾಗಿ.
ಈ ಆಟೋಮೇಷನ್ ಎಲ್ಲ ನಮ್ಮ ಮೊಬಿಟೆಕ್ನವರು ಮಾಡಿಕೊಟ್ಟಿದ್ದಾರೆ.
ಓಕೆ ಸರ್, ಈಗ ಪರ್ಟಿಕ್ಯುಲರ್ ಆಗಿ ಇದಕ್ಕೆ ಒಂದು ಎಷ್ಟು ಖರ್ಚಾಗಿರ್ಬೋದು ನಿಮ್ಮ ಪ್ರಕಾರ?
ಪರ್ಟಿಕ್ಯುಲರ್ ಅಂದರೆ ಬೇಸ್ ಮೇಲೆ ಈಗ ಒಂದು ಆ್ಯಸ್ ಎ ಫಾರ್ಮರ್ಸು ಇಷ್ಟು ಟೆಕ್ನಾಲಜಿ ಒಂದು ಮಿನಿಮಮ್ ಸಿಂಪಲ್ ಅಂದರೆ ಒಂದು 3 lakhs ಬೇಕು, ಇಲ್ಲ ಅಂದರೆ ಒಂದು 10 to 15 lakhs spending ಆಗಿರ್ಬೋದು ಇದಕ್ಕೆಲ್ಲ ಫಿಲ್ಟರ್ಸು ಅದು ಇದೆಲ್ಲ ಆಗುವಾಗ.
3 lakhs ಎಲ್ಲ ಸರಿ ಸರ್.
ಹಾಗೆ
ನಾನು ಇದರಲ್ಲಿ ಈಗ ಏನಾದ್ರು ಪ್ರಾಬ್ಲಮ್ ಬಂತು ಅಂತಂದರೆ ಅಕಸ್ಮಾತು, ಸೊ ಹೆಂಗೆ ನೆಕ್ಸ್ಟ್ ಪ್ರೊಸೀಜರ್ ಹೆಂಗೆ?
ಹೌದು. ಇಲ್ಲ, ಇದರಲ್ಲಿ ಪ್ರಾಬ್ಲಮ್ಸ್ ಏನಾದರೂ ಬಂದರೆ ನಾವೇ ಓನಾಗಿ ಸರ್ವಿಸ್ ಮಾಡ್ತೇವೆ, ಇದರಲ್ಲಿ ನಾವು ಹೊರಗಿನವ್ರು ಕರೆಯೋದಿಲ್ಲ.
ಓಕೆ, ಕರೆಯೋದಿಲ್ಲ.
ಇದೆಲ್ಲ ನಮಗೆ ಸರ್ವಿಸ್ ಗೊತ್ತಿದೆ, ಅಂದರೆ ಇದಕ್ಕೆಲ್ಲ ಒಂದು 5 years ಆಯಿತು ನಾನು ತಗೊಂಡು, ಇದರ ಆಪ್ರೇಷನ್ಸ್ ಎಲ್ಲ ನನಗೆ ಗೊತ್ತಿದೆ.
ಹಾಂ, ಹ್ಞೂ ಹ್ಞೂ
ಇದು ಮತ್ತು ಇದರಲ್ಲಿ ಮೊಬಿಟೆಕ್ ಇದರಲ್ಲಿ ಏನಾಗಿದೆ ಅಂದರೆ ಅವರು ಯಾವುದೇ ಇದರಿಂದ ತಗೊಳ್ಳಲ್ಲ, ಸೋರ್ಸ್ ಎಲ್ಲ ಸೋಲಾರಿಂದ ತಗೊಂಡಿದ್ದಾರೆ.
ಸೋಲರಿಂದ
ಓನ್ಲಿ ಪಂಪಿಗೆ ಮಾತ್ರ ಅವರು KEBಯಿಂದ ತಗೊಂಡಿದ್ದಾರೆ. ಹಾಗೆ ನಮ್ಮ ಯಾವುದೇ ಫ್ಯೂಸ್ ನಾವು ತೆಗೆಯಲ್ಲ, ಲೈಟ್ನಿಂಗ್ ಆಗಲಿ ಯಾವುದಾಗಲಾಗಲಿ.
ಪಂಪಿಂಗ್. ಹಾಂ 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 ಪ್ರೊಡಕ್ಷನ್ ಇದೆ.
ಇದು ಲೈಟ್ನಿಂಗ್ ಎಲ್ಲ ಪ್ರೊಟೆಕ್ಷನ್ ಇದೆ. ಯಾಕಂದರೆ ಎಲ್ಲ ಈಗ ನಾವು ಹೇಳುದು MS MCU pump, ಇದು ಮೊಬಿಟೆಕ್ನವ್ರದ್ದು ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ,
ಯಾಕಂದರೆ ಅವರು ಇದಕ್ಕೆ ಸೋರ್ಸ್ ಇಲ್ಲಿ ಲಿಥಿಯಂ ಬ್ಯಾಟ್ರಿ ಇದೆ, ಮತ್ತು ಕೆಳ ಹಿಂದೆ ಇರುವ ಸೋಲಾರ್ ಪ್ಯಾನೆಲ್ ತಗೊಂಡಿದ್ದಾರೆ.
ಸೋಲಾರ್.
ಇವನ್ ವಾಲ್ ಕಂಟ್ರೋಲ್ ಹಾಗೆ ಸೋಲಾರ್ ಪ್ಯಾನೆಲ್ ಮತ್ತು ಲಿಥಿಯಂ ಬ್ಯಾಟ್ರಿ, ಎಲ್ಲಿಯೂ KEB ಸೋರ್ಸನ್ನು ಯೂಸ್ ಮಾಡ್ತಾ ಇಲ್ಲ, KEB source ಪಂಪಿಗೆ ಮಾತ್ರ ಇದೆ.
ಹಾಂ, ಇಲ್ಲ, ಪಂಪಿಂಗ್ ಮಾತ್ರ,
ಸೊ ಹಾಗೆ ಲೈಟ್ನಿಂಗ್ ಪ್ರಾಬ್ಲಮ್ಸ್ ಇರಲ್ಲ. ಸೊ ನಾವು ಫ್ಯೂಸ್ ತೆಗೆಯುವುದೇ ಇಲ್ಲ ಮಳೆಗಾಲದಲ್ಲಿ.
ಲೈಟಿಂಗ್ ಹಾಗೆ ಇರುತ್ತೆ.
ಸೊ ಇದು ಕಂಟಿನ್ಯೂಸ್ ಆಗ್ತಾ ಇರುತ್ತೆ. ನಾನು
ಇದು ಮಳೆಗಾಲದಲ್ಲಿ ಕೂಡ ಫರ್ಟಿಗೇಷನ್ ಅನ್ನು ಕೊಡ್ತೇವೆ.
ಸರ್, ಈಗ ಮಳೆಗಾಲದಲ್ಲಿ ಈಗ ಫರ್ಟಿಗೇಷನ್ ಕೊಟ್ಟಾಗ ನಿಮಗೆ ಮಾಯಿಶ್ಚರ್ ಜಾಸ್ತಿ ಆಗಲ್ವಾ?
ಇಲ್ಲ, ನಾವೆಂದ್ರೆ ಈಗ ಇರಿಗೇಷನ್ ನಾವೀಗ ಅಡಿಕೆಗೆ ಸಮ್ಮರ್ಲಿ 16 ಲೀಟರ್ ಕೊಟ್ಟರೆ ನಾವು ಇರಿಗೇಷನ್ ಅನ್ನ ಕಡಿಮೆ ಮಾಡ್ತೇವೆ.
ಹ್ಞೂ ಹ್ಞೂ ಓಕೆ.
ಒಂದು 5 ಲೀಟರ್ಸ್ ಹೋಗ್ಬೋದು ಅಷ್ಟೇ. ಫರ್ಟಿಗೇಷನ್ಗೋಸ್ಕರ ಒಂದು 20 ಮಿನಿಟ್ಸ್ ರನ್ ಮಾಡ್ತೇವೆ ಪಂಪ್ ಮಳೆಗಾಲದಲ್ಲೂ.
ಹ್ಞೂ ಹ್ಞೂ ಮಳೆಗಾಲದಲ್ಲೂ. ಹ್ಞೂ ಹ್ಞೂ
ಹೌದು, ಅದಕ್ಕಿಂತ ಹೆಚ್ಚು ರನ್ ಮಾಡಲ್ಲ. ಅಂದರೆ ಫರ್ಟಿಲೈಸರ್ ಹೋಗ್ಲಿಕ್ಕೆ ಒಂದು ಸ್ಟಾರ್ಟ್ ಒಂದು ಲೋಡ್ ಆಗ್ಲಿಕ್ಕೆ 3 ಮಿನಿಟ್, ಮತ್ತೆ ಫರ್ಟಿಗೇಷನ್ ಮತ್ತೆ 3 ಮಿನಿಟ್, ಅಲ್ಲಿಗೆ ಕ್ಲೋಸ್ ಆಯಿತು.
ಹ್ಞೂ ಓಕೆ.
ಫರ್ಟಿಗೇಷನ್ ಕೊಟ್ಟಾಗಲ್ಲ, ಇರಿಗೇಷನ್ ಕೊಡಲ್ಲ.
ಇರಿಗೇಷನ್
ಇರಿಗೇಷನ್ ಫರ್ಟಿಲೈಸರ್ ಹೋಗ್ಲಿಕ್ಕೋಸ್ಕರ ಮಾತ್ರ ಕೊಡ್ತೇವೆ.
ಅಷ್ಟೇ ಕೊಡೋದು.
ಸೊ ಅಷ್ಟೇ ಕೊಡ್ತೇವೆ. ಸೊ ಮಾಯಿಶ್ಚರ್ ಜಾಸ್ತಿ ಆಗಲ್ಲ. ಮಳೆ ಬರ್ತೇವೆ.
ಓಕೆ ಸರ್, ಈಗ ಓಕೆ, ಈಗ ಯೂರಿಯಾ ಮಿಕ್ಸ್ ಮಾಡ್ತೀರಾ ಅಂದ್ರಲ್ವಾ?
ಹಾಂ, ಇದು 1000 ಲೀಟರ್ ಟ್ಯಾಂಕ್.
ಸೊ ಎಷ್ಟು ಲೀಟರ್ ಟ್ಯಾಂಕ್ ಇದೆ ಸರ್ ಇದು? ಓಕೆ, 1000 ಲೀಟರ್ಗೆ ಎಷ್ಟು?
ಹೌದು, ನಾವು ಇದು ಚೇಂಜ್ ಮಾಡ್ತಾ ಇರ್ತೇವೆ. ನಾವು ಕೆಲವೊಮ್ಮೆ ಏನು ಮಾಡ್ತೇವೆ, ಫಾಸ್ಫರಸ್ ಬೇಕಾದ್ರೆ 1261 ಹಾಕ್ತೇವೆ ಮಂತ್ಲಿ ಒನ್ಸ್.
1261 0. ಓಕೆ, ಹಾಂ
ಹೌದು, ಈ ಯೂರಿಯಾ ನಮಗೆ ಎಕ್ಸೆಸ್ ಆಯಿತು ಅಂದ್ರೆ ಆ ದಿವಸ ಸ್ಟಾಪ್ ಮಾಡ್ತೇವೆ.
ಸರ್, ನಿಮಗೆ ಹೆಂಗೆ ಗೊತ್ತಾಗುತ್ತೆ ಎಕ್ಸೆಸ್ ಆಯಿತು ಅಂತ?
ಅಂದರೆ ನಾವು ಒಂದು ಗಿಡಕ್ಕೆ, ಈಗ ಅಡಿಕೆ ಗಿಡಕ್ಕೆ ಇಯರ್ಲಿ ನಮಗೆ ಗೊತ್ತಿದೆ ಲೆಕ್ಕ.
ಹ್ಞೂ ಹ್ಞೂ
ಅಂದರೆ ಇಯರ್ಲಿ ಒಂದು 300 ಗ್ರಾಮ್ಸ್ ಯೂರಿಯಾ ಅಡಿಕೆಗೆ ತಗೊಂಡ್ರೆ, phosphorus around 40 gram, 300 gram
ಹಾಂ ಹಾಂ potash. ಹಾಂ, Potash.
potassium.
ಹಾಂ,
So ಅದರ ಮೇಲೆ ನಾವು ಲೆಕ್ಕ ಹಾಕ್ತೇವೆ.
ಓಕೆ.
ಸೊ ಎಷ್ಟು 46 40 ಮೇಲೆ ನಾವು ಪರ್ ಪ್ಲಾಂಟ್.
ಎಷ್ಟೆಷ್ಟು ಆಗಿದೆ ಅಂತ ಪರ್ ಪ್ಲಾಂಟ್ ಲೆಕ್ಕ ಹಾಕ್ತೀರಾ?
ಹೌದು, ಈಗ ಬೋರಾನ್ ಆದರೆ 1 ಗ್ರಾಮ್, ಜಿಂಕ್ ಆದರೆ 1 ಗ್ರಾಮ್.
ಹಾಂ ಹಾಂ
ಸೊ ಸ್ವಲ್ಪ ಈಲ್ಡ್ ಎಲ್ಲ ಜಾಸ್ತಿ ಇದ್ದರೆ ನಾವು ಸ್ವಲ್ಪ ಡೋಸ್ ಜಾಸ್ತಿ ಮಾಡ್ತೇವೆ.
ಹಾಂ ಒಟ್ಟೊಟ್ಟಿಗೆ.
ಪೆಪ್ಪರು ಮತ್ತು ಅಡಿಕೆ ಎರಡು ಒಟ್ಟೊಟ್ಟಿಗೆ ಇದ್ರೆ ಸೊ ಅದರ ಮೇಲೆ ನಾವು ಕ್ಯಾಲ್ಕುಲೇಷನನ್ನು ಮಾಡ್ತೇವೆ.
ಓಕೆ, ಅಂದರೆ ನೀವು ತಂದಿರೋ ಏನು ಗೊಬ್ಬರ ತಂದಿರ್ತೀರ ಅದನ್ನೆಲ್ಲ ಇದಕ್ಕೆ ಡೈರೆಕ್ಟಾಗಿ ಮಿಕ್ಸ್ ಮಾಡ್ತೀರಾ? ಮ್ಯಾನ್ಯುವಲ್ ಅಪ್ಲಿಕೇಶನ್ ಯಾವುದೂ ಇಲ್ಲ?
ಇಲ್ಲ, ಅದರಲ್ಲಿ ಹಾಕಿದ್ರೆ ಆಯಿತು.
ಹಾಂ,
ಮತ್ತೆ ಬ್ಲೋವರ್ ಆಟೋಮೆಟಿಕ್ ಆನ್ ಆಗುತ್ತೆ, ಅದರಷ್ಟಿಗೆ ಮಿಕ್ಸ್ ಆಗುತ್ತೆ ಬ್ಲೋವರಲ್ಲಿ.
ಮಿಕ್ಸ್ ಆಗುತ್ತೆ.
ನಿಮಗೆ ನೋಡಿದ್ರೆ ಈಗ ಪವರ್ ಇದೆ ಗೊತ್ತಿಲ್ಲ ನೋಡಿ, ಈ ಥರ ಮಿಕ್ಸಿಂಗ್ ಆಗುತ್ತೆ.
ಓಕೆ, ಒಳಗಡೆ.
ಈಗ ಬ್ಲೋವರ್ ಆಯ್ತಲ್ಲ, ಅದು ಆಟೋಮೆಟಿಕ್ ಆನ್ ಆಗುತ್ತೆ.
ಹಾಂ
ಇದೀಗ ನಾನು ಮ್ಯಾನುವಲ್ ಹಾಕಿದ್ದು ನೋಡಿ, ಅಲ್ಲಿ ಮಿಕ್ಸಿಂಗ್ ಆಗ್ತಾ ಇದೆ.
ಹಾಂ ಮಿಕ್ಸಿಂಗ್ ಆಗ್ತದೆ.
ಅಂದರೆ ಒಮ್ಮೆ ವಾಟರ್ ಸಾಲ್ಯುಬಲ್ ಮಿಕ್ಸಿಂಗ್ ಆದರೆ ಮತ್ತೆ ಅದು ಸಾಲ್ಯುಬಲ್ ಸೆಟ್ಲ್ ಆಗಲ್ಲ.
ಕೆಳಗಡೆ.
ಸೊ ಸೆಟ್
ಸರ್, ಈಗ ಮಿಕ್ಸಿಂಗ್ ಆಗ್ತಾ ಇರ್ಬೇಕಾದ್ರೆ ಡ್ರಿಪ್ಪಿಗೆ ಹೋಗುತ್ತಾ?
ಹೌದು, ಫಸ್ಟಿಗೆ ಬ್ಲೋವರ್ ಆನ್ ಆಗುತ್ತೆ, ಮತ್ತೆ ಪಂಪ್ ಆನ್ ಆಗುತ್ತೆ.
ಹಾಂ, ಪಂಪ್ ಅನ್ನೋದು.
ಪಂಪ್ ಆನ್ ಆಗಿ ಪ್ರತಿ ಗೇಟ್ ವಾಲಿಗೆ ಒಂದೊಂದು ಸಣ್ಣ ಸಣ್ಣ ಸೊಲ್ನೈಡ್ ವಾಲ್ ಇದೆ.
ಹಾಂ,
ಈ ಸೊಲ್ನೈಡ್ ವಾಲ್ ಮುಖಾಂತರ ಹೋಗುತ್ತೆ. ಅಂದ್ರೆ ಈ ಒಂದು ವಾಲ್ ಕಟ್ಟಾದ ನಂತರ ಮತ್ತೊಂದು ಏನೇ ಕೆಮಿಕಲ್ ರಿಯಾಕ್ಷನ್ ಆಗಲ್ಲ.
ಆಗಲ್ಲ.
ಬಟ್ ಬಹಳ ಲೋ ಕ್ವಾಂಟಿಟಿ. ಈಗ ನೀವು ಒಂದು ತಿಂಗಳಿಗೆ ಒಂದು 80 ಗ್ರಾಮ್ಸ್ ಕೊಡ್ತಾ, 75 ಗ್ರಾಮ್ಸ್ ಕೊಡ್ತೇವೆ ಅಂದರೆ ನಾವು ಒಂದು 2 ಗ್ರಾಮ್ಸ್ ಕೊಡ್ತೇವೆ ಪರ್ ಡೇ.
ಹ್ಞೂ 2 ಗ್ರಾಮ್ಸ್ ಪರ್ ಡೇ.
2 ಅದೇ ಅಂದರೆ ನಿಮಗೆ ಗೊತ್ತೇ ಆಗಲ್ಲ, ಅಂದರೆ ರಿಯಾಕ್ಷನ್ಸ್ ಆಗಲ್ಲ.
ಗೊತ್ತೇ ಆಗಲ್ಲ. ಹೌದು.
ಅಂದರೆ ಈ ವಾಟರ್ pH around 6.8 ಇದ್ದರೆ ಅದೇ pH ಅಲ್ಲಿ ಹೋಗಿ ಅಬ್ಸಾರ್ಬ್ ಆಗುತ್ತೆ, ಎಲ್ಲಿ ಡೆಪಾಸಿಟ್ ಆಗಲ್ಲ ಸಾಯಿಲಲ್ಲಿ.
ಹಾಂ ಹಾಂ ಅದು ಹೌದು. ಹಾಂ, ಗಿಡ ಗ್ರೋತ್ ಆಗುತ್ತೆ.
ಸೊ ಮ್ಯಾಕ್ಸಿಮಮ್ ಪರ್ಸೆಂಟೇಜ್ ಗಿಡ ತಗೊಳ್ಳುತ್ತೆ. ಈಗ ನೀವೊಂದು 200 250 ಗ್ರಾಮ್ಸ್ ಒನ್ಸ್ ಮ್ಯಾನುವಲ್ ಹಾಕ್ತೀರಿ ಅಂದಾದರೆ ಗಿಡ ಒಂದು 20 ಗ್ರಾಮ್ ತಗೊಳ್ಳುತ್ತೆ.
ಹಾಂ, ಹೌದು,
ರಿಮೈನಿಂಗ್ ಏನಾಗುತ್ತೆ, ಫಾಸ್ಫರಸ್ ಎಲ್ಲ ಸಾಯಿಲಲ್ಲಿ ಫಿಕ್ಸ್ ಆಗುತ್ತೆ.
ಫಿಕ್ಸ್ ಆಗುತ್ತೆ.
ಸೊ ಮತ್ತೆ ಅದು ಅಪ್ಟೇಕ್ ಆಗಬೇಕು, ಕೆಲಸ ಆಗುತ್ತೆ.
ಹೌದು. ಓಕೆ,
ಇದರಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಫಿಕ್ಸಿಂಗ್ ಡೆಪೋಸಿಷನ್ ಕಡಿಮೆ ಆಗುತ್ತೆ, ಡೈಲಿ ಗ್ರೋತ್ ಜಾಸ್ತಿ ಆಗುತ್ತೆ, ಚೆನ್ನಾಗಿ ಆಗುತ್ತೆ.
ಡೈಲಿ ಹೋಗ್ತಾ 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 ನಿಮ್ಗೆ ಚೆನ್ನಾಗಿ ಗ್ರೋ ಎಲ್ಲ ಗಿಡಕ್ಕೆ ಹೋಗುತ್ತೆ ನಿಮಗೆ.
ಮತ್ತು ಗಿಡದಲ್ಲಿ ನಮಗೆ ಅಬ್ಸರ್ವೇಷನ್ ಗೊತ್ತಾಗುತ್ತೆ. ನಮಗೆ ಅಲ್ಲಿ ಹೋಗುವಾಗ ಈಗ ಮೆಗ್ನೀಷಿಯಂ ಡಿಫಿಷಿಯನ್ಸಿ ಇದ್ದರೆ ಆದರೆ ಯೆಲ್ಲೋಯಿಂಗ್, ನೈಟ್ರೋಜನ್ ಡಿಫಿಷಿಯನ್ಸಿ ಇದ್ದರೆ ಯೆಲ್ಲೋಯಿಂಗ್ ಬರುತ್ತೆ, ಮತ್ತು ಪೊಟ್ಯಾಷಿಯಂ ಡಿಫಿಷಿಯನ್ಸಿ ಟಿಪ್ ಬರ್ನ್ ಆಗುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಸೊ ಆ ಥರ ಗೊತ್ತಾಗುತ್ತೆ.
ಹ್ಞೂ
ಸೊ ನಮ್ಮ ಏನಾದರೂ ಡೋಸ್ ಕಡಿಮೆ ಆದರೆ ನಾವು ಇದರಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಎಲ್ಲ ಮಾಡ್ತೇವೆ.
ಕೊಟ್ಕೊಳ್ತೀರಾ. ಸರ್, ಈಗ ಅಕಸ್ಮಾತ್ ಏನಾದ್ರು ಈಗ ಒಂದು ಏನಾದ್ರು ಕಾಯಿಲೆ ಬಂತು, ಆ್ಯಕ್ಚುಲಿ ಫೈಟ್ ಆಫ್ ಥರ ಅಂತ ಅನ್ಕೊಳ್ಳಿ. ಸೊ ಅವಾಗ ಏನು ಮಾಡ್ತೀರಾ?
ಹೌದು,
ಸ್ಪಾಟ್ ಟೆನ್ಷನ್ ಮಾಡ್ತೀರಾ ಅಥವಾ ಇದ್ರ ಮೂಲಕನೇ ಅದನ್ನು ಕೊಡ್ತೀರಾ?
ಇಲ್ಲ, ಇದ್ರ ಮುಖಾಂತರ ಕೊಡ್ಬೋದು. ನಾನು ಇದರ ಮುಖಾಂತರ ಕೊಡಲಿಲ್ಲ ಅಂದರೆ ಮೆಡಿಸಿನ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ ನಮಗೆ, ಒಂದು ಲೈಟ್ ಡೋಸ್ ಆಗುತ್ತೆ.
ಹೌದು. ಹಾಂ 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 ಕೊಟ್ಟರೆ
ಇದರ ಮುಖಾಂತರ ಕೊಟ್ಟಕೊಳ್ಳಿ ನೀರು ಕೂಡ ಡಿಸಾಲ್ವ್ ಆಗುತ್ತೆ.
ಹಾಂ
ನಾವು ಡ್ರೆಂಚಿಂಗೇ ಕೊಡ್ತೇವೆ, ಡ್ರೆಂಚಿಂಗ್ ಸ್ಪಾಟಿಗೆ ಸ್ಪ್ರೇ.
ಡ್ರೆಂಚಿಂಗ್, ಸ್ಪಾಟ್ ಡ್ರೆಂಚಿಂಗ್ ಮಾಡ್ತೀರಾ ಅಥವಾ ಫುಲ್ ಕಂಪ್ಲೀಟ್ ಡ್ರೆಂಚಿಂಗ್ ಮಾಡ್ತೀರಾ ಸರ್?
ಇಲ್ಲ, ನಾವು ಸ್ಪ್ರೇ ಮತ್ತು ಡ್ರೆಂಚಿಂಗ್ ಕೊಡ್ತೇವೆ ಒಟ್ಟಿಗೆ.
ಡ್ರೆಂಚಿಂಗ್ ಎರಡು.
ಹಾಗೆ
ಓಕೆ ಸರ್, ಈಗ ಮೆಣಸಿಗೆ ಪರ್ಟಿಕ್ಯುಲರ್ ಆಗಿ ಧೂಪದ ಗಿಡದಲ್ಲಿ ಹಾಕಿರೋದಕ್ಕೆ ಏನೇನು ಮಾಡಿದ್ದೀರಾ?
ಹೌದು.
ಬೋರ್ಡೋ ಮಾಡಿದ್ದೀರಾ ಹೆಂಗೆ?
ಮೆಣಸಿಗೆ 2 ಬೋರ್ಡ್ ಸ್ಪ್ರೇ ಮಾಡಿದ್ದೇನೆ.
ಹಾಂ
ಮತ್ತು ಇದು ಗೊಬ್ಬರಗಳನ್ನು ಇದರಲ್ಲಿ ಕೊಡ್ತಾ ಇದ್ದೇನೆ.
ಸರ್, ಗೊಬ್ಬರ ಎಷ್ಟು ದಿವಸಕ್ಕೆ ಒಂದ್ಸರಿ ಕೊಡ್ತೀರಾ drip ಮೂಲಕ?
ಅದು ನಮ್ಮದು ಡೈಲಿ ಹೋಗುತ್ತೆ, ಡೈಲಿ ಹೋಗುತ್ತೆ.
ಡೈಲಿ ಹೋಗುತ್ತೆ.
ಬಹಳ ಲೋ ಕ್ವಾಂಟಿಟಿ. ನಮಗೆ ಅಡಿಕೆಗೆ ಸ್ವಲ್ಪ ಜಾಸ್ತಿ ಕೊಡ್ತೇವೆ ನಾವು, ಅಡಿಕೆ ಪೆಪ್ಪರಿಗೆ.
ಹಾಂ, ಓಕೆ,
dhoopa ಪೆಪ್ಪರಿಗೆ ತುಂಬ ಕಡಿಮೆ ಕೊಡ್ತೇವೆ, ಯಾಕೆಂದರೆ ಅದು ಯಂಗ್ ಪ್ಲ್ಯಾಂಟ್ಸು.
ತುಂಬ ಹಾಂ,
ಇದು ಅಡಿಕೆ pepper old plant, 6 years plus yielding plants.
old plants. Sir, ನಿಮಗೆ ವರ್ಷಕ್ಕೆ ಎಷ್ಟು ಟನ್ ಗೊಬ್ಬರ ಬೇಕಾಗುತ್ತೆ ಇದ್ರ ಮೂಲಕ ಕೊಡೋದ್ರಿಂದ?
ಅದೇ ಅಲ್ಲ, ಇದರ ಮುಖಾಂತರ ಕೂಡ ನಮಗೆ ತುಂಬ ಸೇವ್ ಆಗುತ್ತೆ, ಅಡಿಕೆ ಗೊಬ್ಬರ ಸೇವ್ ಆಗುತ್ತೆ.
ಕಡಿಮೆ. ಮುಂಚೆ ಮ್ಯಾನ್ಯಲ್ ಅಪ್ಲೈ ಮಾಡ್ತಾ ಇದ್ರಾ?
ಇಲ್ಲ, ನಾವು ಯೂಶಲಿ ಮೊದಲು ನಮ್ಮದು ಆಟೋಮೇಷನ್ 2015 ನಾನು ಓನಾಗಿ ಅಸೆಂಬಲ್ ಮಾಡಿದ್ದೆ.
ಹಾಂ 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 ಹಾಂ,
ಆವಾಗಲೇ ನಾವು 15 ದಿವಸಕ್ಕೊಂದ್ಸಲಿ ಡ್ರಿಪ್ಪಲ್ಲಿ ಫರ್ಟಿಲೈಸರ್ನ ಕೊಡ್ತೇನೆ.
ಆವಾಗಲೇ ಸಮ್ಮರ್ ಅಂದರೆ ನೀವು ಮ್ಯಾನ್ಯಲ್ ಅಪ್ಲೈ ಮಾಡೇ ಇಲ್ಲ ಇದುವರೆಗೂ
ಆವಾಗಲೇ ಸಮ್ಮರಲ್ಲಿ ಮಾತ್ರ ಮಾಡಿದ್ದೇನೆ. ಮ್ಯಾನುವಲಿ ಅಂದರೆ ನಾವು ಮಳೆಗಾಲದಲ್ಲಿ ಮ್ಯಾನುವಲ್ ಮಾಡ್ತಾ ಇದ್ದೇವೆ, ಮಳೆಗಾಲದ ಟೈಮ್ ಮತ್ತು ಮಳೆ ಹೋಗುವಾಗ.
ಮಳೆಗಾಲದಲ್ಲಿ? ಹಾಂ ಹಾಂ ಹಾಂ,
ಮತ್ತೆ ಡಿಸೆಂಬರ್ ನಂತರ ಡ್ರಿಪ್ಪಲ್ಲೇ ಕೊಡ್ತಾ ಇದ್ದೆವು.
ಡ್ರಿಪ್ಪಲ್ಲೇ ಕೊಡ್ತೀವಿ.
ಈಗ ಏನು ಮಾಡಿದೆ ಅಂದರೆ ತುಂಬ ಅಡ್ವಾನ್ಸ್ ಮಾಡಿದ ಕಾರಣ ನಾವು ಡೈಲಿ ಕೊಡ್ತೇವೆ.
ಹಾಂ, ಡೈಲಿ.
ನಮಗೇನಾದರೆ ಅದರಲ್ಲಿ ಹಾಕಿಟ್ರೆ ಒಂದು 15-20 ದಿವಸಕ್ಕೆ ಬರುತ್ತೆ, ಮತ್ತೆ ಚೇಂಜ್ ಮಾಡಿ ಸಾಕು.
ಹಾಂ, ಓಕೆ ಓಕೆ.
ಸೊ ನಮಗೆ ಫರ್ಟಿಲೈಸರು ಒಂದು 50% ಸೇವ್ ಆಗುತ್ತೆ ಇದರಲ್ಲಿ, ಅಪ್ ಟು 50%.
ಇದರಿಂದ drip.
ಯಾಕಂದರೆ ಅಲ್ಲಿ ನಿಮಗೆ ಡೆಪೋಷನ್ ಇಲ್ಲ, ವೇಸ್ಟೇಜ್ ಕಡಿಮೆ ಆಗುತ್ತೆ.
ಹ್ಞೂ, ಹೌದು, ವೇಸ್ಟೇಜ್ ಕಡಿಮೆ ಆಗುತ್ತೆ.
ಸೊ ಆ ಗ್ರೋತ್ ಸಿಗುತ್ತೆ 50% ಅಲ್ಲಿ.
ಹಾಂ, ಅದೆಲ್ಲ ಗಿಡಕ್ಕೆ ಗ್ರೋತ್ ಹೋಗುತ್ತೆ.
ಹಾಗೆ ಗಿಡಕ್ಕೆ ಗ್ರೋತ್ ಹೋಗುತ್ತೆ, ಇಲ್ಲದ್ರೆ ಫಿಕ್ಸ್ ಆಗಿ ಹೋಗುತ್ತೆ, ಡೆಪೋಷನ್ ಆಗುತ್ತೆ.
ಹೌದು ಸರ್, ಈಗ ಇದರಲ್ಲೆಲ್ಲ ನೀರು ಖಾಲಿ ಆಗಿದೆ.
ಅದೊಂದು ಒಂದು 40% ಸೇವ್ ಆಗ್ಬೋದು ಅಂತ ಹೇಳ್ಬೋದು. ಹೌದು,
ಓಕೆ, ಒಂದು 100 ಚೀಲ ಹಾಕ್ತಾ ಇದ್ದಿದ್ದು ಒಂದು 40 ಚೀಲಕ್ಕೆ ಬಂದಿದ್ದೀರಾ ಅಲ್ವಾ?
ಹಾಂ, ಹೌದು ಹೌದು, ಅಷ್ಟು ಸೇವ್ ಆಗುತ್ತೆ. ಹೌದು ಹೌದು.
ಓಕೆ, ಈಗ ಎಲ್ಲದರಲ್ಲೂ ಸ್ವಲ್ಪ ನೀರು ಖಾಲಿ ಆಗಿದೆ. ಸೊ ಆಟೋಮೆಟಿಕ್ ಅದೇ ತೊಗೊಳುತ್ತಾ ಹೆಂಗೆ?
ಇಲ್ಲ, ಅದು ನೀವು ಒಂದು ಒಮ್ಮೆ ಫಿಲ್ಲಿಂಗ್ ಮಾಡಿ ಕೊಡಬೇಕು ನೀವು.
ನೀವು ಫಿಲ್ ಮ್ಯಾನ್ಯುಯಲಾಗಿ ಫಿಲ್ ಮಾಡಬೇಕು.
ಮ್ಯಾನುವಲಿ ನೀವು ಫರ್ಟಿಲೈಸರ್ ಹಾಕುವುದು ಮತ್ತೆ ನೀರು ಫಿಲ್ ಮಾಡುದು, ಅದು ಮ್ಯಾನುವಲ್ ಆಗಬೇಕಾಗುತ್ತೆ, ಮತ್ತೆ ಎಲ್ಲ ಆಟೋಮೆಟಿಕ್ ಆಗುತ್ತೆ.
ಹಾಂ ಹಾಂ, ಮ್ಯಾನ್ಯುಯಲಾಗಿ ಮಾಡಬೇಕು, ಬಾಕಿದೆಲ್ಲ ಆಟೋಮೆಟಿಕ್ ಫುಲ್ ಎಲ್ಲ.
ಅಂದರೆ ಅದು ಒಂದು ನಾವು 20 ಡೇಸಿಗೆ ಒಮ್ಮೆ ಮಾಡ್ತೇವೆ.
ಹ್ಞೂ
ನಾವು ಮಳೆಗಾಲದಲ್ಲಿ ಒಮ್ಮೆ ಹೆವಿ ರೈನ್ ಫಾಲ್ ಕೇಸಲ್ಲಿ ಒಂದು 20 ಡೇಸ್ ಫರ್ಟಿಗೇಷನ್ ಮಾಡಲ್ಲ.
ಹ್ಞೂ,
ಯಾಕಂದರೆ ಈ ವರ್ಷ May 20 June 20, July 20 ತನಕ ಹೆವಿ ರೈನ್ ಇತ್ತು.
ಹೌದು
ನೀವು ಡ್ರಿಪ್ಪಲ್ಲಿ ಅಂದರೆ ಕಂಟಿನ್ಯೂಸ್ ಹೋಲ್ ಡೇ ರೈನ್ ಇತ್ತು. ಆವಾಗ ಏನಾಗುತ್ತೆ ಅಂದರೆ ನೀವು ಗೊಬ್ಬರ ಕೊಟ್ಟದ್ದು ಡ್ರಿಪ್ಪಲ್ಲಿ ಬಿಂದು ಬಿಂದು ಬೀಳಾಗ ವಾಶ್ ಔಟ್ ಆಗುತ್ತೆ.
ಹೌದು. ಹ್ಞೂ, ಹೌದು,
ಸೊ ಆ ಕೇಸಲ್ಲಿ ನಾವು ಸ್ವಲ್ಪ ಸ್ಟಾಪ್ ಮಾಡಿದ್ದೇವೆ ಒಂದು 20 ಡೇಸ್ ಎಲ್ಲ, ಮತ್ತೆ ನಾವು ಸ್ಟಾರ್ಟ್ ಮಾಡ್ತೇವೆ.
ಸ್ಟಾಪ್ ಮಾಡಿ. ಹಾಂ,
ಸೊ ನಾವೀಗ ಒಂದು ಒಮ್ಮೆ ಫಿಲ್ ಮಾಡಿದರೆ ಒಂದು ಇದು ಒಂದು ಅದು ನಿಮ್ಮ ಅಷ್ಟು ಪರ್ಸೆಂಟೇಜ್.
ಹ್ಞೂ
ಈಗ ನೀವು ಒಂದು ವೈಟ್ ಪೊಟ್ಯಾಶು ಎಷ್ಟು ಹಾಕ್ತೀರಾ ಅಂತ, ಈಗ ನಿಮಗೊಂದು ಒಂದು ತಿಂಗಳು ಫ್ರೀ ಇಲ್ಲ ಅಂತಾದರೆ ಒಂದು ತಿಂಗಳಿಗೆ ಸ್ವಲ್ಪ ಹೈ ಕಾನ್ಸಂಟ್ರೇಷನ್ ಹಾಕ್ಬೋದು.
ಹ್ಞೂ ಹ್ಞೂ,
100 kg ತನಕ ಹಾಕಿ 1000 ಲೀಟರ್ ಡಿಸಾಲ್ವ್ ಮಾಡಿದರೆ ಸುಮಾರು ದಿವಸ ಬರುತ್ತೆ.
okay. ಹಾಂ,
ನೀವು ಸ್ವಲ್ಪ ಡೈಸೊಲೇಷನ್ ಕಮ್ಮಿ ಮಾಡಿದರೆ ಸ್ವಲ್ಪ ದಿವಸದಲ್ಲಿ ಇದಾಗುತ್ತೆ.
ಓಕೆ, ಇದಾಗುತ್ತೆ
ಅದು ನಾವು ನಮಗೆ ರಿಕ್ವೈರ್ಮೆಂಟ್ ಮೇಲೆ ಮಾಡ್ಬೋದು. ಹಾಗೆ ಈಗ ನಾವೆಲ್ಲ ಒಂದು ಈಕ್ವಲ್ ಆಗಿ ಆಗುತ್ತೆ.
ರಿಕ್ವೈರ್ಮೆಂಟ್ ಮೇಲೆ. ಹಾಂ,
ಅಂದರೆ ಮೈಕ್ರೋನ್ಯೂಟ್ರಿಯೆಂಟ್ ಸ್ವಲ್ಪ ಕಡಿಮೆ ಹಾಕ್ತೇವೆ, ಯೂರಿಯಾ ಕಡಿಮೆ ಹಾಕ್ತೇವೆ, ವೈಟ್ ಪೊಟ್ಯಾಶ್ ಸ್ವಲ್ಪ ಜಾಸ್ತಿ ಹಾಕ್ತೇವೆ, ಮತ್ತು ಮೆಗ್ನೀಷಿಯಮ್ ಕ್ಯಾಲ್ಶಿಯಮ್ ಒಂದೇ ರೇಷಿಯೋದಲ್ಲಿ ಹಾಕ್ತೇವೆ.
ಹ್ಞೂ ಹ್ಞೂ, ಒಂದೇ. ಹಾಂ,
ಸೊ ಹಾಕಿ ನಾವು ಕೊಡ್ತೇವೆ.
ಹ್ಞೂ,
ಮತ್ತೊಂದು 15 ಡೇಸಿಗೊಮ್ಮೆ ಅದು ಖಾಲಿ ಆಗ್ತದೆ, ಮತ್ತೆ ಪುನಃ ಫಿಲ್ ಮಾಡ್ತೇವೆ.
ಖಾಲಿ ಆಗ್ತದೆ, ಮತ್ತೆ ಪುನಃ ಫಿಲ್ ಮಾಡುತ್ತದೆ.
ಆ ಥರ.
ಸೊ ಫುಲ್ ಎಲ್ಲ AI technology ಮೂಲಕ ಆಟೋಮೆಟಿಕ್ ಆಗಿ ಮಾಡಿರುವಂಥದ್ದು.
ಹೌದು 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 ಹೌದು.
ಸೊ ಬೇರೆ ರೈತರುಗಳು ಕೂಡ ಮಾಡ್ಕೋಬೋದು ಇದನ್ನು.
ಹಾಂ, ಇದು ಮಾಡ್ಬೋದು, ತುಂಬ ಬೆನಿಫಿಟ್ ಇದೆ. ಅಂದರೆ ನಿಮಗೆ ಏನು ಪ್ರಾಬ್ಲಮ್ ಆದರೂ, ಈವನ್ ಲ್ಯಾಟ್ರಲ್ ಕಟ್ ಆದರೂ, ಪೈಪಲ್ಲಿ ಕಟ್ಟಾಗಿದೆ, ಅಥವಾ ಇದು ಎಷ್ಟೆಷ್ಟು ಕೊಟ್ಟಿದ್ರಿ, ಲಾಗ್ಸು ಎಷ್ಟೆಷ್ಟು ನೀರು ಹೋಗಿದೆ, ಯಾವ ಪ್ರೆಷರಲ್ಲಿ ಹೋಗಿದೆ, ಮತ್ತು ಎಷ್ಟು ಮಳೆ ಬಂದಿದೆ, ಎಲ್ಲ ಡೇಟಾ ಇದರಲ್ಲಿ ಸಿಗುತ್ತೆ.
ತುಂಬ. ಹ್ಞೂ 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 ಎಲ್ಲ ಡೇಟಾ ಸಿಗುತ್ತೆ.
ಮತ್ತು ಎಷ್ಟೆಷ್ಟು ನೀರು ಕೊಟ್ಟಿದ್ರಿ, ಇಯರ್ಲಿ ಎಷ್ಟೆಷ್ಟು ಈ ನೀರು ಹೋಗಿದೆ, ಮತ್ತು ಎಷ್ಟೆಷ್ಟು ಫರ್ಟಿಲೈಸರ್ ನೀವು ಕೊಟ್ಟಿದ್ದೀರಿ ಆ ಒಂದೊಂದು ವಾಲಿಗೆ, ಅದು ಎಲ್ಲ ಸಿಗುತ್ತೆ ಡೇಟಾ.
ಹ್ಞೂ. ಒಂದು ಬುಡಕ್ಕೆ, ಒಂದು ಗಿಡಕ್ಕೆ. ಓಕೆ. ಹ್ಞೂ ಹ್ಞೂ ಹ್ಞೂ. ಅಂದರೆ ಸರ್, ಈಗ ಒಂದು ಗಿಡಕ್ಕೆ, ಧೂಪದ ಗಿಡಕ್ಕೆ ಪ್ಲಸ್ ಮೆಣಸಿನ ಗಿಡಕ್ಕೆ, ಸೊ ಒಂದು ವರ್ಷದಲ್ಲಿ ಎಷ್ಟು ನೀರು ಹೋಗುತ್ತೆ, ಎಷ್ಟು ಫರ್ಟಿಲೈಸರ್ ಹೋಗುತ್ತೆ, ಎಷ್ಟು ಮಳೆ ಆಗಿದೆ ಎಲ್ಲ ಗೊತ್ತಾಗುತ್ತಾ?
ಹ್ಞೂ, ಅದೆಲ್ಲ ನೀವು ಲಾಗ್ಸನ್ನು ನಾವು ತೆಕ್ಕೊಂಡ್ರೆ ಎಲ್ಲ ಚೆಕ್ ಮಾಡ್ಬೋದು.
ಚೆಕ್ ಮಾಡಿದ್ರೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ.
ನಮಗೆ ಆ complete data, 1 year data ಸಿಗುತ್ತೆ, ಎಲ್ಲ ಸಿಗುತ್ತೆ.
ಒನ್ ಇಯರ್ ಡೇಟಾ ಸಿಗುತ್ತೆ.
ಹೌದು, ಅದನ್ನು ನಮಗೆ ಅನಾಲಿಸಿಸ್ ಮಾಡಲಿಕ್ಕಾಗುತ್ತೆ, ಇಲ್ಲ ನಾವು ಬರೆದಿಟ್ಕೊಳ್ಬೇಕಾಗುತ್ತೆ.
ಓಕೆ. ಹ್ಞೂ.
ಇದು ಲಾಗ್ಸಲ್ಲಿ ರೆಡಿ ಡೇಟಾ.
ಓಕೆ ಸರ್, ಈಗ ನಿಮಗೆ ಒಂದು ಪರ್ ಪ್ಲಾಂಟಿಗೆ ಎಷ್ಟು ಖರ್ಚಾಗ್ತದೆ ಅಂದಾಜಿಗೆ ಒಂದು ವರ್ಷಕ್ಕೆ?
ಅಂದರೆ ಆ ಥರ ನಾನು ಲೆಕ್ಕ ಹಾಕಲಿಲ್ಲ ಈಗ.
ಹಾಂ.
ನಿಮಗೆ ಟೋಟಲ್ ಲೆಕ್ಕ ಹಾಕಿ ಕೊಡ್ಬೋದು ಈ ವರ್ಷದ್ದು.
ಈ ವರ್ಷದ ಎಷ್ಟು ಇದರಲ್ಲಿ ಖರ್ಚಾಗಿದೆ ಅಂತ ಅಂದರೆ ಆಲ್ಮೋಸ್ಟ್ ನಿಮಗೊಂದು ಮ್ಯಾನ್ಯೂರಲ್ಲಿ ನಿಮಗೆ ತುಂಬ ಸೇವ್ ಆಗಿದೆ.
ಹೌದು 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 ಹೌದು. ಮ್ಯಾನ್ಯೂರಿಂಗಿಂತ ಹೆಚ್ಚು ಎಕ್ಸಿಕ್ಯೂಷನ್ ಮಾಡಲಿಕ್ಕೆ ಆಗಲ್ಲ.
ಹ್ಞೂ. ಹಾಂ.
ನಿಮಗೇನಾಗುತ್ತೆ, ನಮಗೆ ಲೇಬರು ಸಮ್ಮರಲ್ಲಿ 3-5 ಲೇಬರ್ಸ್ ಇದ್ದರು.
ಹ್ಞೂ
ಒಂದು ಸಾಧಾರಣ ನಮ್ಮ ಪೆಪ್ಪರ್ ಹಾರ್ವೆಸ್ಟ್ ಮಾಡಿ 12 ಲೇಬರ್ ಇದ್ದು 3-5 ಇಳಿದಿತ್ತು.
ಹ್ಞೂ
ನಾನು ಇಲ್ಲಿ 50 ಏಕರ್ಸ್ ಪ್ಲಾಟನ್ನು 3-5 ಲೇಬರ್ಸಲ್ಲಿ ನಿಮಗೆ ಮ್ಯಾನೇಜ್ ಮಾಡೋದು ಈಸಿ ಇಲ್ಲ. ಮತ್ತು ನಮ್ಮದು 45 ಡಿಗ್ರಿ ಆ್ಯಂಗಲ್ ಇದೆ, ಅಲ್ಲಿ ನೀವು ಮ್ಯಾನುವಲ್ ಹಾಕಿದರೆ ಹೌದು, ಅಂದರೆ ನಿಮಗೆ ಅದನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಆಗಲ್ಲ ಈ ಥರ.
ಹ್ಞೂ. ಆ್ಯಂಗಲ್, ಹಾಂ. ಹ್ಞೂ, ಎಲ್ಲ ಕೆಳಗಡೆ ಇಳಿದು ಹೋಗುತ್ತೆ ಮಳೆ ಬಂದರೆ. ಹಾಂ.
ಇದರಲ್ಲಿ ನಿಮಗೆ ಏನಾಗುತ್ತೆ ಅಂದರೆ ಈಸಿಲಿ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಆಗುತ್ತೆ ಈ ಗೊಬ್ಬರವನ್ನು ಹಾಕುವುದನ್ನು.
ಹೌದು. ಹ್ಞೂ. ಗೊಬ್ಬರ, ಹೌದು ಹೌದು.
ಇಲ್ಲ ನೀವು ಪ್ರತಿ ಸತಿ ಅಲ್ಲಿ ಕಳಿಸಿ ಹಾಕುವುದಂದ್ರೆ ತುಂಬ ಲೇಬರಿಯಸ್ ಆಗುತ್ತೆ, ಅಲ್ಲಿ ಸೇವ್ ಆಗುತ್ತೆ.
ಹ್ಞೂ. ಹೌದು.
ಮೆನ್ಯೂರು ಒಂದು 30 to 40% save ಆಗುತ್ತೆ, ಪ್ಲಸ್ ಲೇಬರ್ ಸೇವ್ ಆಗುತ್ತೆ.
ಸೇವ್ ಆಗುತ್ತೆ. ಹಾಂ.
ಇಲ್ಲ ನಿಮಗೆ ಎಕ್ಸಿಕ್ಯೂಷನ್ನೇ ಟಫ್, ಕೆಲವು ಟೈಮಲ್ಲಿ ಲೇಬರೇ ಇರಲ್ಲ, ಆ ಟೈಮಲ್ಲಿ ನೀವು ಸ್ಕಿಪ್ಪೇ ಮಾಡಬೇಕಾಗುತ್ತೆ.
ಲೇಬರ್ ಸೇವ್ ಆಗುತ್ತೆ. ಹೌದು. ಲೇಬರ್ ಇಲ್ಲ. ಹೌದು. ಹಾಂ.
ಸೊ
ಸರ್, ನೀವು ವೀಡ್ ಕಟ್ರಲ್ಲಿ ಇದು ಹೊಡಿಸ್ಬೋದಲ್ಲ?
ವೀಡ್ ಕಟ್ರಲ್ಲಿ ನಾವು ಹೊಡಿಸ್ತೇವೆ. ಈಗ ಯಂಗ್ ಪ್ಲಾಂಟ್ಸ್ ಆದ ಕಾರಣ ನಾವು ಲಾಸ್ಟ್ ಇಯರ್ ನಾವು ಯಂಗ್ ಸಣ್ಣ ಗಿಡ ಹಾಕಿದ ಕಾರಣ ನಾವು ವೀಡ್ ಕಟ್ಟಲ್ಲಿ ಒಂದು 2 ಸತಿ ಹೊಡಿಸ್ತೇವೆ, ತುಂಬ ಗಿಡ ಕಟ್ಟಾಯಿತು.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಈಗ ಹ್ಯಾಂಡ್ ವೀಡಿಂಗ್ ಮಾಡ್ತಾ ಇದ್ದೇವೆ. ಇನ್ನು ನೆಕ್ಸ್ಟು ಸ್ವಲ್ಪ ಗಿಡ ಬಲ್ತ ನಂತರ ವೀಡ್ ಕಟ್ಟರ್
ಹ್ಞೂ ಹ್ಞೂ.
ಅಲ್ಲ ಸರ್, ಹ್ಯಾಂಡ್ ವೀಡಿಂಗ್ ಅಂದರೆ ಬಡ್ಡೆ ಸುತ್ತ ಮಾಡಿಸ್ಕೊಂಡು ಅದನ್ನು ಮಾಡ್ಬೋದಲ್ಲ, ಲೇಬರ್ ಉಳಿಯುತ್ತಲ್ಲ.
ಹಾಂ ಅದು ಮಾಡ್ಬೋದು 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 ಮಾಡ್ದು. ಅದಂದರೆ ನಾವು ಹೊರಗಿಂದಲೇ ವೀಡ್ ಕಟ್ಟಿಂಗ್ ನಾವು ಕಾಂಟ್ರಾಕ್ಟ್ ಬೇಸ್ ನಮ್ಮ ಹತ್ರ ಮೆಷಿನ್ ಇದೆ, ಹೊರಗಿಂದ ತರ್ತೇವೆ. ಅಷ್ಟು ಸ್ವಲ್ಪ ಜಾಗ್ರತೆ ಮಾಡಲ್ಲ ಅವ್ರು, ಮೆಟ್ತಾರೆ ಆ ಗಿಡದ ಮೇಲೆಲ್ಲ ಶೂ ಹಾಕ್ಕೊಂಡು.
ಹಾಂ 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 ಹಾಂ.
ಸೊ ಏನಾಗುತ್ತೆ ಅಂದರೆ ತುಂಬ ಡ್ಯಾಮೇಜ್ ಆಗುತ್ತೆ. ನಮಗೊಂದು ಗಿಡ ಡ್ಯಾಮೇಜ್ ಆಯಿತು ಅಂತಾದರೆ ನಮ್ಮ ವೀಡಿಂದ ಹೆಚ್ಚು ಎಕ್ಸ್ಪೆನ್ಸಿವ್ ಆಗುತ್ತೆ.
ಹ್ಞೂ.
ಅಂದರೆ ಅದರ ಮೇಲೆ ಶೂ ಗನ್ ಬೂಟಾಗಿ ಮೆಟ್ತಾರೆ, ಮೆಟ್ಟಿದ್ರೆ ಅದು ತುಂಬ ನಮಗೆ ಲಾಸ್ ಬಂತು.
ಎಕ್ಸ್ಪೆನ್ಸಿವ್ ಆಗುತ್ತೆ. ಹಾಂ
ಅದಕ್ಕೋಸ್ಕರ ನಾವು ಸ್ಟಾಪ್ ಮಾಡಿದರೆ. ಇಲ್ಲ ನಾವು ವೀಡ್ ಕಟ್ಟರ್ನೇ ಹಾಕೋದು, ನಾವು
ಹಾಂ ಹಾಂ.
ಡ್ರಿಪ್ಪಿಂಗ್ ಅಲ್ಲ ಅಲ್ಲ, ಈಗ drip ಪೈಪು ನೀವು ಬಿಟ್ಟಿರೋದ್ರಿಂದ ಆ ಪೈಪ್ ಏನೋ ಡ್ಯಾಮೇಜ್ ಆಗುತ್ತಾ ವೀಡ್ ಕಟ್ರಲ್ಲಿ?
ಇಡೀ ತೋಟಕ್ಕೆ ವೀಡ್ ಕಟ್ಟರ್ ಯೂಸ್ ಮಾಡೋದು. ಇಲ್ಲ, ಏನಾಗಲ್ಲ. ಯಾಕಂದ್ರೆ ನಾವು ಇರುವೆ ತಿನ್ನುತ್ತೆ drip ಪೈಪ್ ಯಾವಾಗಲೂ ನಿಮ್ಮ ಈ PC ಡ್ರಿಪ್ಪರ್ಸನ್ನು ಸಿಲಿಕಾನನ್ನು ಇರುವೆ ತಿನ್ನು, ನಾವು ಅದಕ್ಕೊಂದು ಬಗ್ ಕ್ಯಾಪ್ ಯೂಸ್ ಮಾಡ್ತೇವೆ.
ಹ್ಞೂ.
ಹಾಗೆ ಆ ಇರುವೆ ತಿನ್ನೋ ಪ್ರಾಬ್ಲಮ್ ಇಲ್ಲ. ನಾವು ಮೆನ್ಯೂರನ್ನು ಮಳೆಗಾಲದಲ್ಲಿ ಕೊಡುವ ಕಾರಣ ಇರುವೆಗಳು ಬರಲ್ಲ ಅದರಲ್ಲಿ.
ಹಾಂ.
ಸೊ ಹಾಗೆ ಅದೇನು ಪ್ರಾಬ್ಲಮ್ ಇಲ್ಲ. ನಿಮ್ಮ ಹ್ಯಾಂಡ್ ವೀಡಿಂಗ್ ಮಾಡುವಾಗ ಸ್ವಲ್ಪ ಕತ್ತಿಯಲ್ಲಿ ಕಟ್ಟಾಗುತ್ತೆ.
ಹ್ಞೂ
ಮತ್ತು ಮೆಷಿನ್ ವೀಡಿಂಗ್ ಮಾಡಿದರೆ drip ರಟ್ಟಿ ರಟ್ಟಿ ಹೋಗುತ್ತೆ.
ಹಾಂ ಹೌದು.
ಸೊ ಮೆಷಿನ್ ವೀಡಿಂಗ್ ತುಂಬ ಟ್ರಬಲ್ ಆಗುತ್ತೆ. ಮೆಷಿನ್ ವೀಡಿಂಗಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಈ ಎಂಡ್ ಕ್ಯಾಪ್ಸ್ ಇದೆಯಲ್ಲ ಅದೆಲ್ಲ ಕಟ್ ಮಾಡಿ ಹಾಕ್ತಾರೆ, ಯಾಕಂದರೆ ಗ್ರಾಸ್ ಅದರ ಮೇಲೆ ಬಂದಿರುತ್ತೆ.
ಎಲ್ಲ ಕಟ್ಟಾಗುತ್ತೆ.
ನಮ್ಮದಲ್ಲಿ ವಿಗರಸ್ ಗ್ರೋತ್ ಇರುತ್ತೆ ಗ್ರಾಸ್.
ಹ್ಞೂ ಹ್ಞೂ ಹ್ಞೂ.
ಸೊ ನಾವು ಅಡಿಕೆ ತೋಟಕ್ಕೆಲ್ಲ ಮೆಷಿನ್ ವೀಡಿಂಗ್ ಮಾಡ್ತೇವೆ. ಇದಕ್ಕೆ ಈ ವರ್ಷ ಮಾತ್ರ ಹ್ಯಾಂಡ್ ವೀಡಿಂಗ್ ಸ್ಟಾರ್ಟ್ ಮಾಡಿದ್ದೇವೆ. ಅಂದರೆ ಈ ವರ್ಷ, ಲಾಸ್ಟ್ ಇಯರ್ ಮತ್ತು ಈ ವರ್ಷ, ಲಾಸ್ಟ್ ಇಯರ್ ಫಸ್ಟಿಗೆ ಮೆಷಿನ್ ವೀಡಿಂಗ್ ಮಾಡಿದೆ, ಅದರಲ್ಲಿ ನಮಗೆ ಸ್ವಲ್ಪ ಡ್ಯಾಮೇಜ್ ಬಂದ ಕಾರಣ ನಾವು ಇದು ಹ್ಯಾಂಡ್ ಮಾಡಿ.
ಮಲ್ಚಿಂಗ್ ಎಲ್ಲ ಮಾಡೋ ಅಗತ್ಯ ಇಲ್ಲ ಅಂತಾರೆ ನಿಮಗೆಲ್ಲ?
ಯಾವುದಕ್ಕೆ
ಶೀಟ್ ಮಲ್ಚಿಂಗ್ ಮಾಡ್ತಾರಲ್ಲ,
ಈಗ
ಶೀಟ್ ಮಲ್ಚಿಂಗ್ ಮಾಡ್ಬೋದು, ಮಾಡಿದ್ರೆ ನಿಮಗೆ ಪ್ರಯೋಜನ ಇದೆ. ಲೀಚಿಂಗ್ ಈಗ ಮಳೆಗಾಲದಲ್ಲಿ ಫರ್ಟಿಗೇಷನ್ ಕೊಡುವಾಗೆಲ್ಲ ಇದಿದೆ.
ವೀಡ್ ಮ್ಯಾಟ್.
ನಾನು ಮಾಡ್ತಾ ಇಲ್ಲ. ನನಗೆ ಅಂದರೆ ಅದರಲ್ಲಿ dhoopa ಪೆಪ್ಪರ್ ಇದ್ದ ಕಾರಣ ನಮಗೆ ಗ್ರಾಸ್ ಒಂದು ಸ್ವಲ್ಪ ಇದ್ರೂ ಏನು ಸಮಸ್ಯೆ ಆಗಲ್ಲ.
ಸಮಸ್ಯೆ ಇದೆಯಲ್ಲ. ಹೌದು,
ಇದು ಅಲ್ಲಿ ಏನು ಪಿಕ್ಕಿಂಗ್ ಇರಲ್ಲ. ಅಡಿಕೆ ತೋಟದಲ್ಲೆಲ್ಲ ಪ್ರಯೋಜನ ಆಗುತ್ತೆ ಹಾಗೆ.
ಪ್ರಯೋಜನ
ಮತ್ತು ನಮ್ಮದು drip ಇರಿಗೇಷನ್ ಆದ ಕಾರಣ ಈಗ ಸಪೋಸ್ ಸಮ್ಮರಲ್ಲಿ ನಮಗೆ ಏನಾಗುತ್ತೆ, ಗ್ರಾಸೇ ಬರಲ್ಲ ಡ್ರಿಪ್.
ಗ್ಲಾಸ್ ಬರಲ್ಲ.
ಈಗ ನಿಮಗೆ ತುಂಬ ಗ್ರಾಸ್ ಕಾಣ್ತಾ ಇದೆ. ಮತ್ತು ಸಮ್ಮರ್ ನೀವು ಡಿಸೆಂಬರ್ ಕಳೆದ್ರೆ ಮತ್ತೆ ಗ್ರಾಸ್ ಇರಲ್ಲ.
ಇಲ್ಲ,
ಆವಾಗ ಏನಾಗುತ್ತೆ ಅಂದರೆ ನಿಮಗೆ ಪೆಪ್ಪರ್ ಒಂದು ವೇಳೆ ಬಿದ್ದು ಹೋದರು ಅಂದರೆ ಒಂದು ಕೊಯ್ಯುವ ಮೊದಲು ಹಣ್ಣು ಬೀಳುತ್ತಲ್ಲ, ಅದು ಪಿಕ್ ಮಾಡ್ಲಿಕ್ಕೆ ಆಗುತ್ತೆ.
ಪಿಕ್ ಮಾಡಲ್ಲ, ಆಯ್ತು,
ನೀವು ವೀಡ್ ಮ್ಯಾಟಲ್ಲಿ ಚೆನ್ನಾಗಿ ಸಿಗುತ್ತೆ. ಇದು ನಿಮಗೆ ಡ್ರೈ ಇದ್ದ ಕಾರಣ ಹಾಳಾಗಲ್ಲ. ಸೊ ಒಂದು 20 ಡೇಸ್ ಡಿಲೇ ಆದರೂ ಪೆಪ್ಪರ್ ಸಿಗುತ್ತೆ.
ಹಾಳಾಗಲ್ಲ.
ಹಾಗೆ ನಾವು ಮಲ್ಚಿಂಗ್ ಹೋಗಲಿಲ್ಲ. ಹಾಗೆ ಮಲ್ಚಿಂಗ್ ಮಾಡಿದರೆ ಒಳ್ಳೇದು, ನಿಮಗೆ ಪ್ರಯೋಜನ ಇದೆ.
ಹೌದು.
ಮಲ್ಚಿಂಗ್ ಹೋಗಿ.